Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಏನು ದಲಿತ ವಿರೋಧಿನ, ದಲಿತರನ್ನ ಅರಬ್ಬಿ ಸಮುದ್ರಕ್ಕೆ ಏನಾದರೂ RSSನವರು ಬಿಸಾಕಿದ್ರ ಅಂತ Priyank Kharge ವಿರುದ್ಧ Chalavadi Narayanaswamy ಕಿಡಿಕಾರಿದ್ದಾರೆ. ಕಾಂಗ್ರೆಸ್ನಲ್ಲಿ ಇರುವಂತಹ ದಲಿತರನ್ನ ದಮನ ಮಾಡುವಂತಹ ದಲಿತರು ಕಾಂಗ್ರೆಸ್ನಲ್ಲಿ ಇರುವಂತಹ ಕೆಲವು ಗುಲಾಮರು. ನಾರಾಯಣಸ್ವಾಮಿ ಅವರು ಆಕ್ರೋಶ ಹೊರಹಾಕಿದ್ದಾರೆ. ತಮ್ಮ ಕುಟುಂಬ ಮಾತ್ರ ಬೆಳೆಯುವಂತೆ ನೋಡ್ಕೊಳ್ತಾರೆ, ಪ್ರಿಯಾಂಕ್ ಖರ್ಗೆಗಿಂತ ಮೇಧಾವಿಗಳು ಕಾಂಗ್ರೆಸ್ನಲ್ಲಿ ಇಲ್ವಾ ಅಂತ ಅವರು ಪ್ರಶ್ನೆ ಕೂಡ ಮಾಡಿದ್ದಾರೆ. ದಲಿತರು ಕಾಂಗ್ರೆಸ್ನಲ್ಲಿ ಗುಲಾಮರಾಗಿ ಬಿದ್ದಿರಬೇಕು ಅನ್ನುವಂತಹ ಮನಸ್ಥಿತಿ ಇದೆಯಂತ ಕಿಡಿಕಾರಿದ್ದಾರೆ.
ದಲಿತರನ್ನ ದಮನ ಮಾಡ್ತಕ್ಕಂಥ ದಲಿತರು ಕಾಂಗ್ರೆಸ್ನ ಗುಲಾಮರುಗಳಾಗಿ ಕೇವಲ ತಮ್ಮ ಕುಟುಂಬಗಳನ್ನು ರಕ್ಷಣೆ ಮಾಡಿಕೊಂಡು ಇಡೀ ಸಮುದಾಯದ ಬೆಳವಣಿಗೆಗಳನ್ನು ಸಹಿಸದೆ ಅವರನ್ನ ಬಡವರಾಗೇ ಇಟ್ಟಿರಬೇಕು, ನಮ್ಮ ಕುಟುಂಬಗಳ ಮಾತ್ರ ಅಧಿಕಾರದಲ್ಲಿರಬೇಕು ಅನ್ನೋ ಕಾರಣದಿಂದ ಅವರು ಕಾಂಗ್ರೆಸ್ಸಲ್ಲೂ ಉಳಿಬೇಕಲ್ಲ, ಯಾಕಂತಂದ್ರೆ ಇವ್ರಿಗೆ ಓಟ್ ಹಾಕಿ ಇವರನ್ನ ರಕ್ಷಣೆ ಮಾಡಬೇಕಲ್ಲ. ಆ ಕಾರಣಕ್ಕೆ ಬೇರೆ ಪಕ್ಷಗಳಲ್ಲಿರ್ತಕ್ಕಂಥವರು ಬಗ್ಗೆ ಇವರು ಮಾತಾಡಿ ಅವರ ಭವಿಷ್ಯಗಳನ್ನು ಕೂಡ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವೇ ಕುಟುಂಬಗಳು. ಇವತ್ತು ನೀವು ನೋಡಿ, Priyank Kharge ಅವರು ಇಷ್ಟೆಲ್ಲ ಮಾತಾಡಿದರು, ಇವರಿಗಿಂತ ಮೇಧಾವಿಗಳು ಯಾರು ಇಲ್ವಾ ಕಾಂಗ್ರೆಸ್ಸಲ್ಲಿ? ಅಪ್ಪನ ಆಶೀರ್ವಾದದಿಂದ ನೀವು ಮಂತ್ರಿ ಆಗಿದ್ದೀರಿ, ಇಲ್ಲ ಅಂತಂತಂದ್ರೆ ನೀವೇನಾಗ್ತಿದ್ರಿ? ನರೇಂದ್ರ ಸ್ವಾಮಿ ಮಂತ್ರಿ.